ಇವತ್ತಿನ ಉರ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ. ಬೆಂಗಳೂರು, ಯಶವಂತಪುರಂ ಜಿಲ್ಲೆಗಳಲ್ಲಿ ಉಳ್ಳಾಗಡ್ಡಿ ರೇಟು ಸ್ವಲ್ಪ ಚೇತರಿಕೆ ಆಗಿದೆ, ಒಳ್ಳೆಯ ರೇಟು ಬರ್ತಾಯಿದೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿದರೆ ದಿನನಿತ್ಯ ಈರುಳ್ಳಿ, ಶುಂಠಿ ಎಲ್ಲವನ್ನು ಮತ್ತು ದೇವಸ್ಥಾನ ಬಗ್ಗೆ ಚರಿತ್ರೆ, ದೇವಸ್ಥಾನ, ಟ್ರಾವೆಲ್ಸ್ ಎಲ್ಲವನ್ನು ಶೇರ್ ಮಾಡ್ತಾ ಇರ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಉಳ್ಳಾಗಡ್ಡಿ ನೋಡೋದಾದರೆ ಆರುನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲು ಯಶವಂತಪುರ ಮಾರ್ಕೆಟ್, ಎಂಟುನೂರು ರೂಪಾಯಿ ಒಂದು ಕ್ವಿಂಟಲು, ಒಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು ಮಧ್ಯಮು. ಇನ್ನೊಂದು ನೋಡೋದಾದರೆ ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಒಂದು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಒಂದು ಸಾವಿರದ ಒಂಬೈನೂರ ಐವತ್ತೈದು ರೂಪಾಯಿಗೆ ಒಂದು ಕ್ವಿಂಟಲು. ಒಳ್ಳೆ ಚೆನ್ನಾಗಿ ಡ್ರೈ ದಪ್ಪ ಚೆನ್ನಾಗಿ ಈರುಳ್ಳಿ. ಮತ್ತು ಬಿಜಾಪುರದಲ್ಲಿ ನೋಡೋಣ ಬನ್ನಿ, ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಒಂಬೈನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ಬೆಲೆ ನೋಡೋದಾದರೆ ಒಂದು ಸಾವಿರದ ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಆರುನೂರು ರೂಪಾಯಿ ಒಂದು ಕ್ವಿಂಟಲು, ಒಂದು ಸಾವಿರದ ಎಂಟುನೂರು ರೂಪಾಯಿ ಒಂದು ಕ್ವಿಂಟಲು. ಬೆಳಗಾವಿಯಲ್ಲಿ ನೋಡೋಣ ಬನ್ನಿ, ಇಂದಿನ ಈರುಳ್ಳಿ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಒಂದು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಮೈಸೂರಲ್ಲಿ ನೋಡೋದಾದರೆ ಮು ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ, ಕನಿಷ್ಠ, ಮಧ್ಯಮ ಬೆಲೆ ನೋಡೋದಾದರೆ ಒಂದು ಸಾವಿರದ ಐವತ್ತು ರೂಪಾಯಿ, ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಆರುನೂರ ಐವತ್ತು ರೂಪಾಯಿ. ಕಲಬುರಗಿಯಲ್ಲಿ ನೋಡೋದಾದರೆ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ನಾನ್ನೂರ ಎಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮು, ಮೀಡಿಯಮ್ಮು, ಗರಿಷ್ಠ ಬೆಲೆ ಒಳ್ಳೆ ಚೆನ್ನಾಗೈತೆ. ರಾಯಚೂರಲ್ಲಿ ನೋಡೋಣ ಬನ್ನಿ, ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ, ಕನಿಷ್ಠ, ಮಧ್ಯಮ ಬೆಲೆ ಒಂದು ಕ್ವಿಂಟಲ್ ಲೆಕ್ಕ ಇದು. ಒಳ್ಳೆ ಕ್ವಾಂಟಿಟಿ, ಚೆನ್ನಾಗಿ ಕ್ವಾಂಟಿಟಿ ಇದ್ದಿದ್ದು ಒಂದು ಸಾವಿರದ ಎಂಟುನೂರು ತನಕ ಇದೆ. ಎಲ್ಲ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಮುನ್ನೂರೈವತ್ತು ರೂಪಾಯಿ ಗರಿಷ್ಠ, ಕನಿಷ್ಠ. ಮತ್ತು ಇನ್ನೊಂದು ಮಧ್ಯಮ ಬೆಲೆ ನೋಡೋದಾದರೆ ಒಂಬೈನೂರು ರೂಪಾಯಿ, ಒಂದು ಸಾವಿರದ ಮುನ್ನೂರು, ಎಂಟುನೂರು ರೂಪಾಯಿ ಇದು ಮಧ್ಯಮ ಬೆಲೆ. ಯಾದಗಿರಿಯಲ್ಲಿ ನೋಡೋದಾದರೆ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮುನ್ನೂರು, ಸಾವಿರದ ನಾನ್ನೂರು, ಸಾವಿರದ ಆರುನೂರು ರೂಪಾಯಿ ತನಕ ಇದೆ. Thank you, bye. ಇಂದಿನ ಈರುಳ್ಳಿ.